ಮನೆಗೆ ಅಂಕರ್ ಕರ್ಕೊಂಡು ಹೊಂಟಿರಿ, ಹೊಟ್ಟಿ ಭಾಳಸ್ತದಗ್ಗನ ಬ್ರಾಹ್ಮಣರು ಊಟದವ್ರು ನಾವು, ಚೊಲತ್ನ ಊಟಕ್ಕೆ ಮಾಡಿ ಹಾಕ್ಬೇಕು ನೋಡ್ ನನಗೆ.
ಹಾ ಅಲ್ಲ, ನಿನಗ ಬರೀ ತಿನ್ನೋ ಚಿಂತಿನ ನಿನಗ.
ಅರೇ ಅವನು ತಿನ್ಲಿಕ್ಕೆ ಹುಟ್ಟಿದ ಈ ಜೀವ ತಿನ್ಲಾರ್ದ ಸತ್ರಂಗ.
ಅಂತೂ ನಿಂದು ಬಲು ಆಸೆ ಜನ್ಮ ನೋಡು.
ಮಾಯಿ ಆಸೆ ಐತೆ ಅಂತ ಈ ಜೀವ ಈ ಮಾಯಿ ಕೈಯಾಗ ಆಸೆ ಆಗ್ಯದ.
ಹ್ಮ್
ಇರದತ್ರ ಸಂಸಾರ ಪಾಶ ಹರ್ಕೊಂಡು ಎಂದೋ ಪರಾರಿ ಆಗ್ತಿದ್ದೆ.
ಈಗ ನಿನ್ನ ಇಲ್ಲಿ ಯಾರು ಹಿಡಿದು ಕಟ್ ಹಾಕ್ಯಾರ, ಹಿಂದ ಹೋಗಲ್ಲ ಯಾರು ಬೇಡ ಅಂತಾರ.
ಏ ಈಗ ಓಡಿ ಹೋದ್ರ ನಿನಗ ಅಂಜಿ ಹೋದ್ರು ಅಂತಾರ.
ಅಂದ್ರ ನಿಂದೇನಿದ ಮಾತಿನ ಅರ್ಥ ನನ್ನ ಅಂಜಿಸಿ ನಿಂದ್ರಬೇಕಂತ ನಿಂತೀಯನ?
ಹೋಗ ಮಾತಾ ಮರಿ ನೀನು.
ಹಾ ಹಾ
ಏ ಒಂದಿಲ್ಲ ಒಂದು ದಿವಸ ನಿನ್ನ ಗೆದ್ದ ಆಳೆ ನಾವು ಹೊರತು ಸೋತಾಳವನಲ್ಲ ನಾನು. ಮಾಯಿ ಎಷ್ಟಿದ್ರು ಗಂಡ ಗಂಡ, ಹೆಣ್ಣು ಹೆಣ್ಣ.
ಏನ
ಏನಲೇ ಜೀವ, ದಾರ್ಯಾಗ ಏನೋ ಹೇಳಕತ್ತಿಯಲ್ಲ?
ಹ್ಮ್
ಯಪ್ಪ, ಇವ ನನ್ನೇನ ಅಂಜ್ಕೊಂಡ ಆಳ್ತಾನಂತ ಯಪ್ಪ.
ಹಾ, ಇವ ಆಳತಾನೋ ನಿನ್ನ ಕೈಲಿ ಒದಸ್ಕೊಂಡು ಅಳತಾನೋ. ಲೇ ಜೀವ, ನನ್ನ ಮಗಳ ಮಾಯವಂದ್ರೆ ಏನಂತ ತಿಳಿದಿಲ್ಲ ನೀನು?
ಎಷ್ಟು ವರ್ಷದ ಮೇಲೆ ಈ ಪ್ರಶ್ನೆ ಕೇಳಿದು ತಂದೆ.
ಹಾ
ಯಪ್ಪ ಹೆಣ್ಣಂತ ತಿಳ್ಕೊಂಡಿನಿ.
ಲೇ, ಆಕಿ ಹೆಣ್ಣದಲ್ಲ, ನೀನು ಲಗ್ನ ಮಾಡಿಕೊಟ್ಟಿಲ್ಲ ಲೇ.
ಅಲ್ಲ, ಹೆಣ್ಣಂತ ನಾ ಹೆಣ್ಣ ಅದೀನಿ, ಹೆಣ್ಣಂತ ತಿಳ್ಕೊಂಡಿದ್ದೆ ಬಿಡು, ಯಾರಿಲ್ಲ ಅಂದ್ರ ಮತ್ತೆ ಏನ್ ಬೇರೆ ತಿಳ್ಕೊಂಡಿ ಅಂತ ನಮ್ಮಪ್ಪ ಹೇಳಿದ್ನ ನಿನಗ? ಅಲ್ಲ, ಕೈ ಹಿಡ್ದಕ್ಕೆ ಜೊತೆ ಹೆಂಗಿರ್ಬೇಕನ್ನೋದ ತಿಳ್ಕೊಂಡೇನು ಒಂದ್ ಇಟ್ರ
ಹೆಂಡತಿ ಆದವ್ರು ಹೆಂಗಿರ್ಬೇಕು ಅನ್ನೋದು ಅರ್ಥರ ಗೊತ್ತದ ನಿನಗೆ?
ಏನದ ಹೇಳ ನೋಡೋಣ.
ಕೇಳಿಲ್ಲ ಹೇಳ್ತೇನೆ. ಯಾವ ಹೆಂಡತಿಯಾದವಳು ತನ್ನ ಗಂಡನ ಜೊತೆಗೆ ಹೆಂಗ ವರ್ತನೆ ಇರಬೇಕು ಅಂದ್ರೆ, ಆ ಕಾರ್ಯದಲ್ಲಿ ದಾಸಿಯಾಗಿ ಸೇವಕಿಯಾಗಿ ಕಾರ್ಯನಿರ್ವಹಿಸುತ್ತಿರಬೇಕು. ಇನ್ನು ಊಟ ಮಾಡಿಸುವಾಗ ತಾಯಿಯಂತೆ ಊಟ ಕೊಡ, ರತಿ ಸುಖದಲ್ಲಿ ರಂಬೆಯಂತೆ ರಮಿಸುತ್ತಿರಬೇಕು, ಧರ್ಮಕ್ಕೆ ಅನುಕೂಲಿಯಾಗಿರಬೇಕು, ಕ್ಷಮಾದಾನಿಯಾಗಿರಬೇಕು. ಯಾವ ಈ ಆರು ಗುಣಗಳಿರುವ ಹೆಣ್ಣನ್ನು ಕುಲಧರ್ಮ ಪತ್ನಿ ಎಂದು ಕರೀತಾರೆ. ಮಾವ, ನಿನ್ನ ಮಗಳ ಹತ್ರ ಯಾರು ಆರು ಗುಣದಾಗ ಒಂದರವನು ಇವಾಗ ಈಕೆ ಹೆಂಗಿದ್ದಾಳ ಅಂದ್ರ,
ಹೆಂಗ?
ಹೆಂಗದೀನಿ?
ಇದರ ವಿರುದ್ಧ ಕಾರೇಶು ಪರಾರಿ,
ಏ
ಕಲಹೇಶು ತಯಾರಿ,
ಏ
ಭೋಜೇಶು ಮಾರಿ,
ಏ ಏ
ಶೇನೇಶು ಚಂಡಿ,
ಏ
ಧರ್ಮಾನು ವಿಘ್ನೆ, ಕ್ಷಮಯಾನುಚರಾಗ್ನೇ.
ಏ
ಸದ್ಗುಣವತಿ ಮಮ ಕರ್ಮಪತ್ನಿ, ಇದು ನಿನ್ನ ಗುಣವರ್ಣನೆ. ಹೆಂಡತಿ ನನ್ನ ಪ್ರಾಣ ಹಿಂಡುತಿ.
ಜಾನದಿನಂತೆಂದು ಭಾಳ ಉರಿಬೇಡ. ಉರ್ದವ್ರು ನಾವು ಊರಾಗ ಸುಟ್ರಂತ, ಮೆರೆದವ್ರು ನಮ್ ಕೆರ್ಯಾಗ ಸುಟ್ರಂತ.
ಅವರು ಸೂಟ್ರಂತಾರೆ ಈ ಪ್ರಪಂಚ ಇಟ್ಟರು ಉಳಿತು ಇರ್ಲಿದ್ರ.
ಹೌದ್ಲೇ ಜೀವ, ನೀ ನೀ ಹೇಳೋ ಮಾತು ನಿಜ ಅದ. ಉರಿದು ಉರಿದು ನಮ್ಮ ದೊರಿ ಮೈಯೆಲ್ಲ ಉರಿ ಮಾಡಿಕೊಂಡು ಮುಖದ ಗುರುತು ಸಿಕ್ಲಾರ್ದಂಗ ಆಗ್ಯಾನ ನೋಡು.
ಮಾವ, ತಪೋ ಸ್ವಾಮಿಗಳು ಕೊಟ್ಟ ಶಾಪ ಸುಮ್ಮನೇನು? ಅದಕ್ಕೆ ನಮ್ಮ ಕವಿ ಮಾಂತೇಶ ಮೊದ್ಲೇ ಹೇಳನಪ್ಪ,
ಏನಂತ?
ಹಾ,
ಜಗದ ಬ್ರಹ್ಮಲಿಪಿ ಬದಲಾದೀತು ಒಮ್ಮೊಮ್ಮೆ ಜಗದಲ್ಲಿ, ದರ್ಹತ್ತಿ ಉಳಿದೀತು ಶಿವಗಳ ಶಾಪ ಸುಳ್ಳಾದಲ್ಲಿ.
ಅಂತ ಮುಗ್ದಂಗಾತಲ್ಲ ದೊರೆಗಳ ಪುಣ್ಯ.
ಮುಕ್ತಾಯ ಆದದ್ದು ಪಾ ಪಾಪಕ್ಕ ಪುಣ್ಯಕ್ಕಲ್ಲ. ಇನ್ನು ಮುಂದೆ ಪಾಪ ಮಾಡ್ಲಿಕ್ಕೆ ಬರ್ಲಾರ್ದಂತ ಸ್ವಾಮಿಗಳ ಶಾಪ ತಡೆ ಹಾಕ್ತಿವ್.
ಅಲ್ಲ, ಅವ್ವಾರ ಎಂತೆಂತ ವೈದ್ಯರನ್ನ ಕರ್ಕೊಂಬಂದು ತೋರ್ಸಿದ್ರು ಮರೆಯ.
ತುಪ್ಪ ಉಗ್ಗಿದ್ರ ಉರಿ ನಿಂದ್ರತನ್ನೆ, ಶಾಪ ಕೊಟ್ರು ತಾಪ ಕಾಡಕ್ ನಿಂತು.
ಆದ್ರೂ ಭಾಳ ಕಷ್ಟ ಆತು.
ಕಷ್ಟ ಆತು ಅನ್ನಬೇಡ, ಕಷ್ಟದ ಅಂತ್ಯ ಆತು ಅನ್ನೋ ನಡು ಮನೆಗೆ ಹೋಗೋಣ.
ಸಾಕ್ ಬರ್ರಿ.